ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾನು ಒಂದು ವಿಡಿಯೋವನ್ನು ಮಾಡಿದ್ದೆ, ಗುರು ಬಸವಣ್ಣನವರು ಹಿಂದೂ ಧರ್ಮದ ಸುಧಾರಕರೇ ಅಂತಕ್ಕಂಥ ವಿಚಾರವಾಗಿ. ಈ ವಿಚಾರದ ನೆಲೆಯಲ್ಲಿ ಹಲವರು ತಮ್ಮ ಒಂದು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು. ಬಸವಣ್ಣನವರು ಹಿಂದೂ ಧರ್ಮದ ಸುಧಾರಕರೇ ಹೊರತು ಹೊಸ ಧರ್ಮದ ಉದಯಕ್ಕೆ ಕಾರಣರಾದರ ಅಲ್ಲ ಅಂತ. ಅವರು ಮಾಡಿರ್ತಕ್ಕಂಥದ್ದು ಕೇವಲ ಹಿಂದೂ ಧರ್ಮದ ಸುಧಾರಣೆ, ಜಾತಿಯ ಅವ್ಯವಸ್ಥೆ ಎಲ್ಲ ಏನಿತ್ತು ಅದರ ಸುಧಾರಣೆಯನ್ನ ಮಾಡಿದ್ರು ಅಷ್ಟೇ, ಅವ್ರು ಇನ್ನೇನು ಹೆಚ್ಚಿಗೆನ ಮಾಡಲಿಲ್ಲ ಅಂತಕ್ಕಂಥದ್ದು ಅವರ ಒಂದು ವಾದ. ಅವರ ವಾದವನ್ನ ಅತ್ಯಂತ ಗೌರವಪೂರ್ವಕವಾಗಿ ಮೊನ್ನೆ ನಾವು ಸ್ವೀಕಾರ ಮಾಡೋದೇ ಆದ್ರೆ, ಈಗ ನನ್ನ ಕೆಲವೊಂದು ಪ್ರಶ್ನೆಗಳು ನನ್ನಲ್ಲಿ ಕಾಡ್ತಾ ಇದ್ದಾವೆ. ಆ ಪ್ರಶ್ನೆಗಳಿಗೆ ಅವರುಗಳಿಂದ ನಾನು ಒಂದು ಸಮಂಜಸವಾದ ಉತ್ತರವನ್ನ ನಿರೀಕ್ಷೆ ಮಾಡ್ತಾ ಇದ್ದೇನೆ. ಯಾಕೆ ಅಂತಂದ್ರೆ, ಆಯ್ತು, ಅವರ ಒಂದು ಗೌರವ, ಅವರ ಒಂದು ವಿಚಾರವನ್ನ ನಾವು ಗೌರವಪೂರ್ವಕವಾಗಿ ಸ್ವೀಕಾರ ಮಾಡೋಣ. ಈ ಸಂದರ್ಭಕ್ಕೆ ಉತ್ತರ ಸಿಕ್ಕ ನಂತರ ಅದರ ವಿಚಾರವಾಗಿ ನಾವು ಮಾತನಾಡಬಹುದು. ನನ್ನ ಪ್ರಶ್ನೆಗಳು ಈ ರೀತಿ ಇವೆ. ಅವರು ಹೇಳ್ತಾ ಇರ್ತಕ್ಕಂಥದ್ದು, ಬಸವಣ್ಣನವರು ಯಾವ ಇದು ಒಂದು ಹಿಂದೂ ಧರ್ಮದ ಒಂದು ಸುಧಾರಕರು ಅಷ್ಟೇ ಅಂತಕ್ಕಂಥದ್ದು. ಆಯ್ತು, ಹಿಂದೂ ಧರ್ಮದ ಸುಧಾರಕರು. ಮತ್ತೆ ಕೆಲವರ ವಿಚಾರ ಏನಂದ್ರೆ, ಬಸವಣ್ಣನವರು ಹೊಸದಾಗಿ ಏನನ್ನು ಹೇಳಲಿಲ್ಲ, ಪುರಾಣಗಳು, ಹಿಂದೂ ಧರ್ಮದಲ್ಲಿ ಬರ್ತಕ್ಕಂಥ ಕಕ್ಷೆಯಲ್ಲಿ ಬರ್ತಕ್ಕಂಥ ಹಲವಾರು ಸಾಹಿತ್ಯಿಕ ಗ್ರಂಥಗಳೇನಿದ್ದಾವೆ, ವೇದ, ಉಪನಿಷತ್ತು, ಆಗಮಗಳು, ಇವು ಈ ಶ್ರುತಿ ಸ್ಮೃತಿ ಇಲ್ಲಿರ್ತಕ್ಕಂಥ ವಿಚಾರಗಳನ್ನ ಕನ್ನಡದಲ್ಲಿ ಎಲ್ಲರಿಗೂ ಅರ್ಥವಾಗುವ ಭಾಷೆಯಲ್ಲಿ ಹೇಳಿದ್ದಾರೆ ಅಷ್ಟೇ ಅಂತಕ್ಕಂಥದ್ದು ಕೆಲವರ ವಾದ. ಹೀಗಿರ್ಬೇಕಾದ್ರೆ ಇವೆಲ್ಲವನ್ನು ನಾವು ಒಂದು ಕಡೆ ಇಟ್ಟು ನೋಡೋದಾದ್ರೆ, ಆಯ್ತು, ನೀವು ಹೇಳೋದನ್ನೆಲ್ಲ ನಾವು ಸ್ವೀಕಾರ ಮಾಡದೇ ಆದ್ರೆ ನಮಗೆ ಕೆಲವೊಂದು ಪ್ರಶ್ನೆಗಳಿದ್ದಾವೆ. ಆ ಪ್ರಶ್ನೆಗಳಿಗೆ ತಾವು ಉತ್ತರಗಳನ್ನ ಕೊಡ್ತೀರಿ ಅಂತ ಭಾವಿಸಿದ್ದೇನೆ. ಆ ಪ್ರಶ್ನೆಗಳು ಯಾವುದು ಅಂದ್ರೆ, ಮೊದಲನೇ ಪ್ರಶ್ನೆ, ವಚನಗಳನ್ನ ಸುಟ್ಟಿದ್ದು ಏಕೆ ಮತ್ತು ಯಾರು? ವಚನಗಳು ತಾವು ಹೇಳುವ ಪ್ರಕಾರ ಇದೇ ಒಂದು ಪುರಾತನ ಸಂಸ್ಕೃತಿಯ ಸಾಹಿತ್ಯಕ ಗ್ರಂಥಗಳ ಒಂದು ಕನ್ನಡ ಅನುವಾದ ಅಂತ ತಾವು ಹೇಳ್ತೀರಿ. ಹಾಗಿದ್ದಾಗ್ಯೂ ಕೂಡ ಕನ್ನಡ ಅನುವಾದ ಎಲ್ರಿಗೂ ಅರ್ಥ ಆಗೋ ಭಾಷೆಯಲ್ಲಿತ್ತಲ್ವಾ? ಅರ್ಥ ಆಗಿದ್ರೆ ಒಳ್ಳೇದೇ ಆಗ್ತಾ ಇತ್ತಲ್ವಾ ಇಡೀ ಸಮಾಜಕ್ಕೆ? ಅರ್ಥ ಆಗದೆ ಇರೋ ಸಂಸ್ಕೃತಕ್ಕಿಂತ ಅರ್ಥ ಆಗೋ ಭಾಷೆ ಒಳ್ಳೇದೇ ಇತ್ತು. ಹಾಗಿದ್ದಾಗ್ಯೂ ಕೂಡ ವಚನಗಳನ್ನ ಸುಟ್ಟಿದ್ದು ಯಾಕೆ ಮತ್ತು ಯಾರು? ಈ ಪ್ರಶ್ನೆಗಳು. ಎರಡನೇ ಪ್ರಶ್ನೆ, ಬಸವಣ್ಣನವರು ಮಾಡಬಾರದ ತಪ್ಪನ್ನ ಏನು ಮಾಡಿರ್ಲಿಲ್ಲ, ಅವರು ಸಮಾಜ ಸುಧಾರಕರು ಅಂತ ತಾವೇ ಹೇಳ್ಕೊತಾ ಇದ್ದೀರಿ. ಸಮಾಜ ಸುಧಾರಣೆ ಮಾಡ್ತಾ ಇದ್ದಂತ ವ್ಯಕ್ತಿಯ ಮೇಲೆ ಒಂದು ಆಪಾದನೆಗಳನ್ನ ಹೊರಿಸಿ ಅವರನ್ನ ಗಡೀಪಾರು ಮಾಡಿದ್ದೆ ಯಾಕೆ? ಯಾವ ಆಪಾದನೆಗಳ ಆಧಾರದ ಮೇಲೆ ಅವರನ್ನ ಗಡೀಪಾರು ಮಾಡಲಾಯಿತು? ಪ್ರಶ್ನೆ. ದೇಶಭ್ರಷ್ಟನನ್ನಾಗಿ ಮಾಡಿ ಅವರನ್ನ ದೇಶದಿಂದ ಅಥವಾ ರಾಜ್ಯದಿಂದ ಹೊರಗೆ ಕಳಿಸಲಾಯಿತು. ಯಾವ ಕಾರಣಕ್ಕಾಗಿ? ಯಾರು ಇದಕ್ಕೆ ತಂತ್ರವನ್ನ ಕುತಂತ್ರವನ್ನ ಹೆಣೆದಂಥವರು? ಪ್ರಶ್ನೆ. ಮೂರನೇ ಪ್ರಶ್ನೆ, ಶರಣರ ಕಗ್ಗೊಲೆ ಯಾಕಾಯಿತು ಅಂದ್ರೆ, ಅವತ್ತೇನಾಯ್ತು, 12ನೇ ಶತಮಾನದಲ್ಲಿದ್ದಾಗ ಆ ಅನುಭವ ಮಂಟಪದಲ್ಲಿ ಒಂದು ವಿವಾಹ ನಡೆಯಿಸ್ತು. ಯಾವ ವಿವಾಹ ನಡೆಯುತ್ತೆ ಅಂದ್ರೆ, ಒಂದು ಪೂರ್ವಾಶ್ರಮದಲ್ಲಿ ಅಂತ್ಯಜರಾಗಿದ್ದಂಥ ಹರಳಯ್ಯನವರ ಮಗ, ಈಗ ಅವರು ಬಸವಾನುಯಾಯಿಯಾಗಿ ಲಿಂಗಾಯತ ಧರ್ಮವನ್ನು ಸ್ವೀಕಾರ ಮಾಡಿದ್ರು. ಮತ್ತೆ ಪೂರ್ವಾಶ್ರಮದಲ್ಲಿ ಬ್ರಾಹ್ಮಣರಾಗಿದ್ದಂಥ ಮಧುವರಸ ಅವರು ಬಸವ ಧರ್ಮವನ್ನ, ಲಿಂಗಾಯತ ಧರ್ಮವನ್ನ ಸ್ವೀಕಾರ ಮಾಡಿ ಲಿಂಗವಂತರಾಗಿದ್ದರು. ಇಬ್ಬರು ಸಮಧರ್ಮೀಯರು, ಇಲ್ಲಿ ಇಬ್ಬರು ಒಂದೇ ಧರ್ಮದವರಾಗಿದ್ದರು. ಪೂರ್ವಾಶ್ರಮದಲ್ಲಿ ಬೇರೆ ಬೇರೆ ವ್ಯವಸ್ಥೆಯಿಂದ ಬಂದಂಥವರು. ಇವರ ನಡುವೆ ನಡೆದಂತ, ಅವರ ಮಕ್ಕಳ ನಡುವೆ ನಡೆದಂತ ವಿವಾಹವನ್ನ ಒಂದು ಖಂಡಿಸಿ, ರಾಜನಿಗೆ ಒಂದು ಇಲ್ಲದ ದೂರನ್ನ ಸಲ್ಲಿಸಿ, ರಾಜ ವ್ಯವಸ್ಥೆಯನ್ನು ದುರುಪಯೋಗಪಡಿಸಿಕೊಂಡು ಆ ಶರಣರ ಕಗ್ಗೊಲೆಗೆ ಆನೆ ಕಾಲಿಗೆ ಕಟ್ಟಿ ಕೆಳಗಡೆ ಮುಳ್ಳುಗಳನ್ನ ಹಾಸಿ, ಕಲ್ಲುಗಳನ್ನ ಹಾಸಿ, ರಾಜ ಬೀದಿಯಲ್ಲಿ ಮೆರವಣಿಗೆ ಮಾಡಿ ಅವರನ್ನ ಕೊಂದು, ವಿಕೃತವಾಗಿ ಕೊಂದು, ಅಮಾನುಷವಾಗಿ ಕೊಂದು ಅತ್ಯಂತ ಹೇಯ ಕೃತ್ಯವನ್ನ ಎಸಗಿದವರು ಯಾರು? ಅವರು ಯಾರು ಸಮಾಜದ್ರೋಹಿಗಳಾಗಿರಲ್ಲ. ಅವರು ಸಮಾಜದ ಉದ್ಧಾರಕ್ಕೋಸ್ಕರನೇ ಅವರು ದುಡಿತಾ ಇದ್ರು. ಅತ್ಯಂತ ಶಾಂತಿಪ್ರಿಯರಾಗಿದ್ದಂಥವ್ರು ಅವರು. ಅಂಥ ಅತ್ಯಂತ ಶಾಂತಿಪ್ರಿಯರಾಗಿದ್ದ ಶರಣರನ್ನ ಕೊಂದವರು ಯಾರು ಮತ್ತು ಯಾಕೆ? ಕೊಲ್ಲಿಸಿದವರು ಯಾರು? ಅವರ ಹಿಂದೆ ಇದ್ದಂಥ ಕೈಗಳು ಯಾವುವು? ಈ ವಿಚಾರಗಳಿಗೆ ಉತ್ತರ ಬೇಕು. ಮತ್ತೆ ಮುಂದಿನ ಪ್ರಶ್ನೆ, ಬಸವಣ್ಣನವರು ಬಂದಿದ್ದು ಸಮಾಜ ಸುಧಾರಣೆಗೆ ತಾನೆ. ಬಸವಣ್ಣನವರನ್ನ ಆ ಸಮಾಜ ಯಾಕೆ ಸ್ವೀಕಾರ ಮಾಡಲಿಲ್ಲ? ಮತ್ತೆ ಯಾಕೆ ಅವರನ್ನ ಆಚೆಗೆ ಅಟ್ಟುವಂತ ಒಂದು ಅತ್ಯಂತ ಹೀನ ಕುಕೃತ್ಯಕ್ಕೆ ಅವರು ಕಾರಣೀಭೂತರಾದರು? ಬಸವಣ್ಣನವರು ಸ್ವೀಕಾರ ಮಾಡ್ಬೇಕಾಗಿತ್ತಲ್ಲ. ಅವರು ಸಮಾಜ ಸುಧಾರಣೆ ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅಂದ್ರೆ ಒಳ್ಳೆ ಕೆಲಸ ಮಾಡೋರ್ನ ಸ್ವೀಕಾರ ಮಾಡ್ಬೇಕು ತಾನೆ. ಯಾಕೆ ಸ್ವೀಕಾರ ಮಾಡ್ಲಿಲ್ಲ ತಾವು, ಈ ಜನಗಳು, ಆ ಸಮಾಜ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಹೀಗೆ ನಡೀತಾ ಇತ್ತು. ಅಲ್ಲಿ ಕಲ್ಯಾಣದಲ್ಲಿ ಕ್ರಾಂತಿ ಘಟಿಸ್ತು. ವಚನಗಳನ್ನ ಸುಟ್ಟರು. ವಚನಗಳು ಕನ್ನಡದ ಅನುವಾದವಾಗಿದ್ವು. ಅವುಗಳನ್ನ ದಾರಿ ಬೀದಿಗಳಲ್ಲಿ ಒಂದು ಉಳಿಬಾರ್ದು ಅಂತ ಎಲ್ಲ ತಿಳ್ಕೊಂಡು ಎಲ್ಲ ಸುಟ್ಟುಬಿಟ್ರು. ಆದರೂ ಕೂಡ ಅಂಥ ವಚನಗಳನ್ನ, ಅಳಿದುಳಿದ ವಚನಗಳನ್ನ ಶರಣರು ತಮ್ಮ ಜೀವವನ್ನ ಹೋದ್ರೂ ಪರವಾಗಿಲ್ಲ, ವಚನ ಉಳಿಬೇಕು ಮುಂದಿನ ತಲೆಮಾರಿಗೆ ಅಂತೇಳಿ ಅವರು ಕಟ್ಟೆಗಳನ್ನ ಕಟ್ಟಿಕೊಂಡು ಈಗ ಎತ್ತಿನ ಬಂಡಿ ಮೇಲೋ ತಲೆ ಮೇಲೋ ಹೊತ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಬೆನ್ನಟ್ಟಿ ಬೆನ್ನಟ್ಟಿ ಅವ್ರು ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲ ಯುದ್ಧಗಳನ್ನ ಮಾಡಿ, ರಾಜ ಸೈನಿಕ ಶಕ್ತಿಯನ್ನ ಬಳಸಿಕೊಂಡು ಯುದ್ಧಗಳನ್ನ ಮಾಡಿ ಶರಣರ ಮೇಲೆ ಅಮಾನುಷವಾಗಿ ಅತ್ಯಂತ ಹೀನಾಯ ಒಂದು ಸಾವಿಗೆ ಕಾರಣರಾದ್ರಲ್ಲ, ಕ್ರಾಂತಿಗೆ ಕಾರಣರಾದ್ರಲ್ಲ, ಇದು ಯಾರ ಭ್ರಾಂತಿಗೆ ಈ ಕ್ರಾಂತಿ ಆಯಿತು ಅಂತ ತಾವುಗಳು ತಿಳಿಯುವ ಪ್ರಯತ್ನ ಮಾಡಿದ್ದೀರಾ? ಹಾಗಿದ್ರೆ ದಯವಿಟ್ಟು ನಮಗೆ ತಿಳಿಸಿಕೊಡಿ. ಯಾಕೆ ಶರಣರನ್ನ ಕೊಂದ್ರು? ಈ ಶರಣರ ಮೇಲೆ ನಿರಾಯುಧರಾದ ಅತ್ಯಂತ ಶಾಂತಿ ಪ್ರಿಯರಾದ ಶರಣರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಯುದ್ಧಗಳನ್ನ ಮಾಡಿ ಅವರನ್ನ ಕೊಂದ್ರಲ್ಲ, ಇದಕ್ಕೆ ಯಾರು ಕಾರಣ? ಅದರ ಹಿಂದಿನ ಶಕ್ತಿಗಳೇನು, ಉದ್ದೇಶಗಳೇನು? ಮತ್ತೆ ಇಷ್ಟೆಲ್ಲ ಯುದ್ಧಗಳು ನಡೀತು, ಹಾಗೂ ಹೀಗೋ ಎಷ್ಟೋ ಶರಣರು ಅವರು ಕೂಡ ಹೋರಾಡಿ ವಚನ ಸಾಹಿತ್ಯವನ್ನು ಸಾಕಷ್ಟು ಸಂಖ್ಯೆಯಲ್ಲಿ ಉಳಿಸಿದ್ರು. ಅದೇ ನಮಗೆ ಇವತ್ತು ಸಿಕ್ಕಿರೋ 23,000 24,000 ವಚನಗಳು ಆಯಿತು. ತಾವು ಹೇಳ್ತಾ ಇದ್ದೀರಿ ಬಸವಣ್ಣ ಸಮಾಜ ಸುಧಾರಕರಷ್ಟೇ, ಹೊಸ ಧರ್ಮವನ್ನು ಸ್ಥಾಪನೆ ಮಾಡಲಿಲ್ಲ. ಆಯ್ತು, ಹಾಗೆ ಅಂದ್ಕೊಳ್ಳಿ. ಸಮಾಜ ಸುಧಾರಣೆ ಅಂದ್ರೆ ಅದೇನು? ಅವ್ಯವಸ್ಥೆ ಇದ್ದದ್ದನ್ನ ಸುಧಾರಣೆ ಮಾಡ್ತಕ್ಕಂಥದ್ದು, ಹೊಸ ವ್ಯವಸ್ಥೆಯನ್ನು ಕೊಡುವುದೇ ಸುಧಾರಣೆ ಅಲ್ವಾ? ಹೀಗಿದ್ದಾಗ್ಯೂ ಕೂಡ ನಾವು ಬಸವಣ್ಣನವರ ಪೂರ್ವದಲ್ಲಿ ಬಂದಂತ ಬುದ್ಧ, ಮಹಾವೀರ ಮಾಡಿದ್ದೇನು? ಅವರು ಸಮಾಜದ ಸುಧಾರಣೆ. ಅಲ್ಲಿ ಏನು ಅವ್ಯವಸ್ಥೆಗಳಿತ್ತು ಅಂದಿನ ದಿನಮಾನಗಳಲ್ಲಿ, ಅದನ್ನ ಕಿತ್ತಾಕ್ಬಿಟ್ಟು ಹೊಸ ವ್ಯವಸ್ಥೆಯನ್ನ ಕೊಡುವುದೇ ಸಮಾಜದ ಸುಧಾರಣೆ. ಮತ್ತೆ ಅವೆರಡು ಹೇಗೆ ಹೊಸ ಧರ್ಮಗಳಾದವು? ಅವರು ಸಮಾಜದ ಸುಧಾರಕರೇ ತಾನೆ. ಬಸವಣ್ಣ ಮಾಡಿದ್ದು ಸಮಾಜದ ಸುಧಾರಣೆ ತಾನೆ. ಆ ಹಿನ್ನೆಲೆಯಲ್ಲಿ ಬುದ್ಧ ಮಾಡಿದ ಕೆಲಸವನ್ನ ಬಸವಣ್ಣ ಮುಂದುವರಿಸಿದ್ರು. ಬಸವಣ್ಣ ಮಾಡಿದ್ದು ಹೊಸ ಧರ್ಮದ ಉದಯ. ಬೌದ್ಧ ಧರ್ಮ ಹೊಸ ಧರ್ಮ ಆದ್ರೆ, ಹಿಂದೂ ಕಕ್ಷೆಯಿಂದ ಹೊರ ಹೋಗಿ ಅದು ಹೊಸ ಧರ್ಮವಾದರೆ, ಬಸವಣ್ಣನವರು ಮಾಡಿದ್ದು ಅದೇ ಸುಧಾರಣೆ, ವಿಭಿನ್ನ ಮಾದರಿ, ಹೊಸ ವ್ಯವಸ್ಥೆ, ಹೊಸ ಆಚಾರ ವಿಚಾರ, ಹೊಸ ಧರ್ಮ. ಇದು ಯಾಕೆ ತಮ್ಮ ಗಮನಕ್ಕೆ ಬರ್ತಾ ಇಲ್ಲ ಅಂತಕ್ಕಂಥದ್ದು ಪ್ರಶ್ನೆ. ನಂತರ ಬಸವಣ್ಣನವರ ನಂತರ ಬಂದಂತ ಗುರುನಾನಕರು, ಅವರು ಇದೇ ಹಿಂದೂ ಸಾಮ್ರಾಜ್ಯದಲ್ಲಿ ಅಂದ್ರೆ ಸಮಾಜದಲ್ಲಿ ಹೊಸ ಒಂದು ವ್ಯವಸ್ಥೆಯನ್ನು ರೂಪಿಸಿಕೊಟ್ರಲ್ಲ, ಅವರು ಸಮಾಜ ಸುಧಾರಕರೇ. ಇಲ್ಲಿದ್ದಂಥ ಅವ್ಯವಸ್ಥೆಯನ್ನು ಕಿತ್ತಾಕಿ ಹೊಸ ವ್ಯವಸ್ಥೆಯನ್ನ ಮಾಡಿ, ಅದು ಹೆಂಗೆ ಹೊಸ ಧರ್ಮ ಆಯ್ತು? ಮತ್ತೆ ಅದು ಹೆಂಗೆ ಒಂದು ಧರ್ಮದಿಕ ಸ್ಥಾನಮಾನವನ್ನ ಇಲ್ಲಿ ಪಡೆದುಕೊಳ್ಳೋಕೆ ಶಕ್ತ ಆಯ್ತು? ಎಲ್ಲವೂ ಕೂಡ, ಎಲ್ಲರೂ ಕೂಡ ಸಮಾಜ ಸುಧಾರಕರೇ. ಸಮಾಜ ಸುಧಾರಣೆ ಅಂತಕ್ಕಂಥದ್ದು ಅತ್ಯಂತ ಹಗುರವಾದ ಮಾತಲ್ಲ. ಎಲ್ಲರೂ ಸಮಾಜ ಸುಧಾರಕರೇ. ಅವರುಗಳು ಹೊಸ ಸಮಾಜವನ್ನು ಸೃಷ್ಟಿ ಮಾಡಿದ್ರು, ಹೊಸ ವ್ಯವಸ್ಥೆಯನ್ನ ಕೊಟ್ರು, ಹೊಸ ಆಚಾರ, ಹೊಸ ವಿಚಾರಗಳನ್ನ ಕೊಟ್ರು. ಅದೇ ಹೊಸ ಧರ್ಮ. ಹಳೆಯದಿದ್ದು ಹಳೆಯದು ಹಾಗೆ ಇರುತ್ತೆ, ಅದು ಹಾಗೆ ಇದೆ. ಅದಕ್ಕೆ ಅದ್ರ ಬಗ್ಗೆ ಯಾರಿಗೂ ಕೂಡ ಯಾವ ರೀತಿಯಾದಂಥ ಒಂದು ಏನೋ ಕೋಪ ಆಗ್ಲಿ ದ್ವೇಷ ಆಗ್ಲಿ ಯಾವುದೂ ಕೂಡ ಇಲ್ಲ. ಅದ್ರ ಪಾಡಿಗದಿರುತ್ತೆ, ಇದ್ರ ಪಾಡಿಗಿದು ಹೊಸ ವ್ಯವಸ್ಥೆ ಒಳಗೆ ಬಂದಂಥವ್ರು ಹೊಸದಾಗಿ ನಡ್ಕೊಂಡು ಹೋಗ್ತಾ ಇರ್ತಾರೆ ಅಷ್ಟೇ. ಇದಕ್ಕೂ ಅದಕ್ಕೂ ಯಾವುದೇ ರೀತಿಯಾದಂಥ ಒಂದು ವೈಮನಸ್ಸೇ ಆಗ್ಲಿ ವೈರುಧ್ಯಗಳಾಗ್ಲಿ ಇರೋದಿಲ್ಲ. ಯಾಕಂದ್ರೆ ಇವ್ರ ವ್ಯವಸ್ಥೆ ಇವರಿಗೆ, ಅವ್ರ ವ್ಯವಸ್ಥೆ ಅವರಿಗೆ, ಆ ರೀತಿ ಇರುತ್ತೆ. ಹೀಗಿದ್ದಾಗ್ಯೂ ಕೂಡ ಅವರು ಕೂಡ ಗುರು ಯಾರು, ಬೌದ್ಧ, ಬುದ್ಧ, ಮಹಾವೀರ, ಇವರು ನಮ್ಮ ಇವರು ಗುರುನಾನಕ್, ಇವರು ಕೂಡ ಸಮಾಜ ಸುಧಾರಕರು. ಮತ್ತೆ ಅವರ ಧರ್ಮಗಳು ಹಿಂದೂ ಧರ್ಮದ ಕಕ್ಷೆಯಿಂದ ಹೊರಬಂದದ್ದು ಹೇಗೆ? ನನ್ನ ಈ 7 ಪ್ರಮುಖ ಪ್ರಶ್ನೆಗಳಿಗೆ ತಾವು ಯಾರ್ಯಾರು ಬಸವಣ್ಣನವರು ಕೇವಲ ಸಮಾಜ ಸುಧಾರಕ, ಅವರು ಹೊಸ ಧರ್ಮವನ್ನು ಸ್ಥಾಪನೆ ಮಾಡಲಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ಅವರುಗಳು ಉತ್ತರವನ್ನ ಕೊಡಬೇಕು ಅಂತ ನನ್ನ ಒಂದು ಅನಿಸಿಕೆ. ಅದು ಒಂದು ಸರಿಯಾದ ಒಂದು ಉತ್ತರ ಸಿಕ್ಕರೆ ಅದರ ಕುರಿತು ಆ ವಿಚಾರವಾಗಿ ನಾವು ಚಿಂತನೆಯನ್ನ ಮಾಡಬಹುದು. ಹೀಗೆ ಹೇಳಲಾಗುವ ಬಸವಣ್ಣ ಹಿಂದೂ ಧರ್ಮದ ಸುಧಾರಕ ಅಂತ ಹೇಳಲಾದ ಇವತ್ತಿಗೂ ಕೂಡ 12ನೇ ಶತಮಾನ ಬಿಟ್ಬಿಡಿ, ಅವತ್ತಿಂದು ಕ್ರಾಂತಿಗಳು ಮಹಾಕ್ರಾಂತಿ ಆಗೋಯ್ತು ಅಂತದೆಲ್ಲ ನಡೆದೋಯ್ತು. ಇವತ್ತಿಗೂ ಕೂಡ ಯಾವ ಒಂದು ಹಿಂದೂ ಪರಂಪರೆಯ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ, ಹಬ್ಬ ಆಚರಣೆಗಳಲ್ಲಿ ಬಸವಾದಿ ಶರಣರ ವಚನಗಳನ್ನ ಅಥವಾ ಬಸವಾದಿ ಶರಣರ ಭಾವಚಿತ್ರಗಳನ್ನ ಇಟ್ಟು ಗೌರವಿಸಲಾಗುತ್ತೆ ಹೇಳಿ? ಯಾವುದೇ ಒಂದು ಆಚರಣೆಗಳಲ್ಲೂ ಇವರನ್ನ ಸ್ಮರಿಸಲಾಗುವುದಿಲ್ಲ. ಅವರು ಹಿಂದೂ ಧರ್ಮದ ಸುಧಾರಕರು ತಾನೆ, ಮತ್ತೆ ಹಿಂದೂ ಧರ್ಮದಲ್ಲಿ ಯಾಕೆ ಅವರನ್ನು ಗೌರವಿಸೋದಿಲ್ಲ? ಅದು ಕನ್ನಡ ನಾಡಿನಲ್ಲಿ ಗೌರವಿಸೋದಲ್ವಲ್ಲ, ಯಾಕೆ ಗೌರವಿಸಲೇಬೇಕಲ್ಲ? ಅವರು ಹಿಂದೂ ಧರ್ಮದ ಉದ್ಧಾರಕರೇ ಆಗಿದ್ರೆ ಅಥವಾ ಸುಧಾರಕರೇ ಆಗಿದ್ರೆ. ಈ ವಿಚಾರಗಳಿಗೆ ದಯವಿಟ್ಟು ತಮ್ಮಿಂದ ಆದಷ್ಟು ಒಂದು ಸದಭಿಪ್ರಾಯದ ಉತ್ತರಗಳನ್ನ ನಿರೀಕ್ಷೆ ಮಾಡ್ತಾ ಇದ್ದೇನೆ. ನಮಗೆ ಇದು ಯಾಕೆ ಅತ್ಯಂತ ಮುಖ್ಯ ಆಗುತ್ತೆ ಅಂದ್ರೆ, ಶರಣರು ಎಷ್ಟು ನೊಂದುಕೊಂಡಿದ್ದಾರೆ ಅಂದ್ರೆ, 12ನೇ ಶತಮಾನದಲ್ಲಿ ಕಲ್ಯಾಣ ಕ್ರಾಂತಿಯ ಸಂದರ್ಭದಲ್ಲಿ ಅತ್ಯಂತ ಸರಳ ಜೀವಿಗಳು, ಅತ್ಯಂತ ಶಾಂತ ಪ್ರಿಯರಾದಂಥ ಶರಣರು. ಅವರ ವಚನ ಕೇಳಿದ್ರೆ ನಿಮ್ಮ ಕಣ್ಣಲ್ಲಿ ನೀರು ಬರುತ್ತೆ. ನೀರು ಬರಲಿಲ್ಲ ಅಂತಂದ್ರೆ ನಿಮಗೆ ಒಂದು ದುಃಖ ಆಗ್ಲಿಲ್ಲ ಈ ವಚನಗಳನ್ನ ಕೇಳಿ ಅಂತಂದ್ರೆ ಏನ್ ಹೇಳ್ಬೇಕು ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಈ ವಚನ ಹೀಗಿದೆ ಕೇಳಿ, ಸ್ವತಃ ಬಸವಣ್ಣನವರು ಬರೆದಂತ ವಚನ ಇದು. ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ ನಾನು ಬಂದೇನಯ್ಯ, ನಾನು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರಯ್ಯ, ಕಲ್ಯಾಣವೆಂಬುದು ಪ್ರಣತೆಯಾಯಿತು, ನಾನು ತೈಲವಾದೆನು, ನೀವು ಬತ್ತಿಯಾದಿರಿ, ಪ್ರಭುದೇವರು ಜ್ಯೋತಿಯಾದರು, ಪ್ರಣತೆ ಹೊಡೆದಿತ್ತು, ತೈಲ ಚೆಲ್ಲಿತ್ತು, ಬತ್ತಿ ಬಿದ್ದಿತ್ತಯ್ಯ, ಜ್ಯೋತಿ ನಂದಿತ್ತಯ್ಯ, ನಮ್ಮ ಕೂಡಲ ಸಂಗಮ ಶರಣರ ಮನ ನೊಂದಿತ್ತಯ್ಯ ಅಂತ ಹೇಳ್ತಾ ಇದ್ದಾರೆ. ಶರಣರ ಮನ ಎಷ್ಟು ಘಾಸಿಯಾಗಿತ್ತು, ಎಷ್ಟು ನೊಂದ್ಕೊಂಡಿದ್ರು ಶರಣರು ಕಲ್ಯಾಣ ಕ್ರಾಂತಿಯ ಸಂದರ್ಭದಲ್ಲಿ. ಇದರ ವಿವೇಚನೆ ತಮಗೆ ಇದ್ದರೆ ದಯವಿಟ್ಟು ವಿಚಾರಗಳನ್ನ ಸ್ಪಷ್ಟವಾಗಿ ತಿಳಿಸಿಕೊಡಿ ಅಂತ ನಾನು ತಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ನೀಲಮ್ಮನವರು ಯಾರು? ಬಸವಣ್ಣನವರ ಧರ್ಮಪತ್ನಿಯಾದಂಥ ನೀಲಮ್ಮನವರು ಒಂದು ವಚನವನ್ನ ಬರೀತಾರೆ. ಎಂಥ ಮನನೋವಿನ ವಚನವನ್ನ ಇಲ್ಲಿ ಬರೀತಾ ಇದ್ದಾರೆ ಅಂದ್ರೆ ಕೇಳಿಸ್ಕೊಳ್ಳಿ. ಅಟ್ಟಡವಿಯಲ್ಲಿ ಬಿಟ್ಟು ಹೋದಿರಿ ಬಸವಯ್ಯ, ನಟ್ಟ ನಡು ಗ್ರಾಮವ ಕೆಡಿಸಿ ಹೋದಿರಿ ಬಸವಯ್ಯ, ಹುಟ್ಟಿಲ್ಲದ ಬಂಜೆಗೆ ಮಕ್ಕಳ ಕೊಟ್ಟಿರಿ ಬಸವಯ್ಯ, ಆ ಮಕ್ಕಳ ಫಲವಿಲ್ಲದಂತೆ ಮಾಡಿದಿರಿ ಬಸವಯ್ಯ, ಸಂಗಯ್ಯನಲ್ಲಿ ನೀನೆಂತ ಮಹಿಮನಯ್ಯ ಬಸವಯ್ಯ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಕಲ್ಯಾಣವನ್ನ ಕಟ್ಟಿದ್ರಿ, ಈ ಕೆಳಗೆ ಬಿದ್ದಂತವ್ರನ್ನ ಮೇಲೆ ಎತ್ತಿದ್ರಿ ಬಸವಯ್ಯ. ಈ ಎತ್ತಿ ಆದ ಮೇಲೆ ಅದರ ಫಲ ಬರ್ದಂಗ ಆಗ್ಬಿಡ್ತಲ್ಲ ಬಸವಯ್ಯ, ಎಂಥ ಒಂದು ಅವ್ಯವಸ್ಥೆ ಆಗೋಗ್ಬಿಡ್ತೋ ಇಲ್ಲಿ ಅಂತ ನೊಂದುಕೊಂಡು ಯಾರು ನೀಲಮ್ಮ ತಾಯಿ, ಬಸವಣ್ಣನವರ ಧರ್ಮಪತ್ನಿ, ಈ ಒಂದು ವಚನವನ್ನ ಬರೀತಾ ಇದ್ದಾರೆ. ಅಲ್ಲಿ ಬಸವಣ್ಣವ್ರು ಹೇಳ್ತಾರೆ, ಜ್ಯೋತಿ ನಂದಿತ್ತು ಅಂತ ನೊಂದ್ಕೊಳ್ತಾ ಇದ್ದಾರೆ ಅವರು. ಕಲ್ಯಾಣವೇ ಹಾಳಾಗಿ ಹೋಯಿತು ಪ್ರಣತೆ, ಅಲ್ಲಿ ಕ್ರಾಂತಿ ನಡೀತಾ ಇದೆ ಅಂತಕ್ಕಂಥ ವಿಚಾರವನ್ನ ಬಸವಣ್ಣನವರು ಹೇಳ್ತಾ ಇದ್ದಾರೆ. ಹಾಗಾಗಿ ಮತ್ತೆ ಬಸವಣ್ಣವ್ರು ಏನು ಮಾಡ್ಲಿಲ್ಲ ಅಂತೇಳಿ ಹೇಳ್ತಕ್ಕಂಥವ್ರು, ಹೊಸ ಧರ್ಮವನ್ನ ಕೊಡ್ಲಿಲ್ಲ, ಸುಧಾರಣೆ ಮಾಡ್ದಂಥವ್ರು ಅಂತ ಹೇಳೋರು. ನೀಲಮ್ಮನವರ ಒಂದು ವಚನ ಇದೆ, ಕೇಳಿಸ್ಕೊಳ್ಳಿ. ಅರಿಯದ ಶಬ್ದವ ಅರುಹಿಂಗೆ ತಂದ ಬಸವಯ್ಯನು, ಆ ಕುರುಹನು ಎರಡು ಮಾಡಿದ ಬಸವಯ್ಯನು, ಅವೆರಡ ಒಂದರಲ್ಲಿ ವೇದಿಸಿ ಸಂಗಯ್ಯನಲ್ಲಿ ಸ್ವಯಲಿಂಗಿಯಾದನಯ್ಯ ಬಸವಯ್ಯನು ಅಂತ ನೀಲಮ್ಮನವರು ಬರೀತಾರೆ, ಬಸವಣ್ಣನವರ ಧರ್ಮಪತ್ನಿ. ಅಂದ್ರೆ ಅರಿಯದ ಶಬ್ದವ ಕುರುಹಿಂಗೆ ತಂದ ಬಸವಯ್ಯ. ಕುರುಹು ಇಷ್ಟಲಿಂಗ, ಆ ಇಷ್ಟಲಿಂಗವನ್ನ ಅದಕ್ಕೂ ಮೊದಲು ಅರುಹಿಂಗೆ ಯಾರಿಗೂ ಗೊತ್ತೇ ಇರ್ಲಿಲ್ಲ. ಅದು ಅರಿಯದ ಶಬ್ದವ, ಇಷ್ಟಲಿಂಗ ಅನ್ನೋ ಪದವೇ ಶಬ್ದವೇ ಇರ್ಲಿಲ್ಲ, ಅದನ್ನ ಕುರುಹಿಂಗೆ ತಂದ ಬಸವಯ್ಯ ಅಂತ ನೀಲಮ್ಮ ತಾಯಿ ಹೇಳ್ತಾ ಇರ್ತಕ್ಕಂಥ ವಚನ ಇದು 12ನೇ ಶತಮಾನದಲ್ಲಿ. ಇದನ್ನ ನಾನು ಹೇಳ್ತಾ ಇರೋ ವಚನ ಅಲ್ಲ. ಹಾಗಾಗಿ ಇಲ್ಲಿ ಯಾವುದು ಕಟ್ಟು ಕಥೆ ಆಗ್ಲಿ ಕಲ್ಪನೆ ಆಗ್ಲಿ ಇಲ್ಲ. ಬಸವಣ್ಣನವರು ಶರಣರು ಏನು ನೊಂದು ತಮ್ಮ ಜೀವನದ ಅಂತಿಮ ದಿವನಕ್ಕೆ, ಕಲ್ಯಾಣದ ಕ್ರಾಂತಿಯ ಅಂತಿಮ ದಿನಗಳಲ್ಲಿ ಬರೆದಂತ ವಚನಗಳು ಇವು. ಇವು ಸಾಕ್ಷೀಭೂತವಾಗಿ ನಿಂತಿವೆ. ಇವುಗಳನ್ನ ಅಧ್ಯಯನ ಶರಣರ ಇಂಥ ವಚನಗಳನ್ನ ಯಾವುದೇ ಪೂರ್ವಾಗ್ರಹ ಪೀಡಿತರಾಗದೆ ಶುದ್ಧವಾದ ಮನಸ್ಸಿನಿಂದ ನಾವು ಓದಿದಾಗ ನಮಗೆ ಒಂದು ಆ ಸ್ಪಷ್ಟತೆ ಬರ್ತಾ ಇದೆ. ಶರಣರು ಸತ್ಯದ ಪ್ರತಿಪಾದನೆಗೋಸ್ಕರ ಎಂಥ ಶ್ರಮವನ್ನ ಪಟ್ಟರು ಅಂತಕ್ಕಂಥದ್ದು. ಆಗ ನಮ್ಮ ಒಂದು ಗಮನಕ್ಕೆ ಬರ್ತಕ್ಕಂಥದ್ದು ಬಸವಣ್ಣನವರು ಒಂದು ಹೊಸ ಪರಿಕಲ್ಪನೆಗೆ, ಧರ್ಮದ ಪರಿಕಲ್ಪನೆಗೆ ಕಾರಣೀಭೂತರಾಗಿದ್ದಾರೆ ಅಂತಕ್ಕಂಥದ್ದು. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ವಾಹಿನಿಯನ್ನು ಪ್ರೋತ್ಸಾಹಿಸಿ ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇಂದಿನ ಚಿಂತನೆಗೆ ಮಂಗಳವನ್ನು ಮಾಡ್ತಾ ಇದ್ದೇನೆ. ಶರಣ ಶರಣಾರ್ಥಿ. ಧನ್ಯವಾದಗಳು.